ಹಾಯ್, ಹಲೋ, ನಮಸ್ಕಾರ. Welcome back to my channel Bruni Ambuja vlog. Guys, ಇವತ್ತು ನಾವು ಬಂದಿದ್ದೀವಿ ಸೌತಡ್ಕ ಗಣಪತಿಗೆ. ನಮ್ಮ ಜೊತೆಗೆ ನಿಮಗೂ ಕೂಡ ಸೌತಡ್ಕ ಗಣಪತಿನ ತೋರಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನೀವು ಕೂಡ ನೋಡಿ, ಎಂಜಾಯ್ ಮಾಡಿ. ಯಾಕೆಂದರೆ ದೇವಸ್ಥಾನಕ್ಕೆ ಎಷ್ಟು ಜನ ಬರೋಕ್ಕಾಗಿರುತ್ತೆ, ಎಷ್ಟು ಜನ ಬರೋಕ್ಕಾಗಿರಲ್ಲ. ಈ ವಿಡಿಯೋ ಮುಖಾಂತರ ಎಲ್ಲನೂ ಕೂಡ ನಿಮಗೆ ತೋರಿಸ್ತೀವಿ, ನೋಡಿ. ಇಲ್ಲಿ ಓಪನ್ ಪ್ಲೇಸಲ್ಲಿ ಮರಗಳ ಕೆಳಗಡೆ ಇರುವಂತಹ ಒಂದು ವಿಘ್ನೇಶ್ವರನ ಟೆಂಪಲ್ ಇದು, ಸೌತಡ್ಕ ಗಣಪತಿ. ತುಂಬ ಚೆನ್ನಾಗಿದೆ. ಫುಲ್ ಗಂಟೆಗಳಿಂದ ಅಲಂಕಾರಿಕವಾಗಿ ಫುಲ್ ಗಂಟೆಗಳನ್ನ ಜೋಡಿಸಿ ಮಾಡಿರುವಂತಹ ಒಂದು ಟೆಂಪಲ್ ಇದು. ತುಂಬ ಚೆನ್ನಾಗಿದೆ. ಅಲ್ಲದೆ ಹರಕೆ ಕಟ್ಕೊಂಡು ಎಷ್ಟೋ ಜನ, ಸಾವಿರಾರು ಜನಗಳು ಇಲ್ಲಿ ಸಾವಿರಾರು ಗಂಟೆಗಳನ್ನ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನಿಮಗೂ ಕೂಡ ಏನಾದರೂ ಒಂದು ಹರಕೆ ತೀರಬೇಕು ಅಂತ ಹೇಳಿದ್ರೆ, ನಮ್ಮ ಪ್ರಕಾರ ನಮಗೆ ಗೊತ್ತಿರೋರು ಸುಮಾರು ಜನ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಗಣಪತಿಗೆ ಗಂಟೆನೂ ಕೂಡ ಕಟ್ಟಿದ್ದಾರೆ. ಆ ಹರಕೆ ಬೇಗನೆ ನೆರವೇರಿದೆ ನಮ್ಗೆ ಗೊತ್ತಿರೋ ಪ್ರಕಾರ.
ಅದೇ ಮಾತ್ರ.
ಪ್ರಸಾದ.
ಊಟ ಮಾಡ್ಕೊಳ್ಳಿ, ಅನ್ನ ಪ್ರಸಾದ ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ. ಇಲ್ಲಿ ಗೋಧಿ ಬಸ್ ಹಾಕ್ತದೆ, ಊಟ ಮಾಡ್ಕೊಳ್ಳಿ.
ಓಕೆ. ಏನು ಮಾಡಿದ್ರಿ?
ಅಲ್ವಾ? ಅದೃಷ್ಟ.
ನಿಮ್ಮಿಬ್ಬರಿಗೂ ಶಾರ್ಟ್ ವಿಡಿಯೋ ಮಾಡ್ಕೊಡ್ತೀನಿ.
ಹಾಂ, ಇರಿ ಇರಿ. ಗೈಸ್, ಸೌತಡ್ಕ ಗಣಪತಿಯಲ್ಲಿ ನಮಗೆ ಬಂದ ತಕ್ಷಣ ಪೂಜೆ ಆಯಿತು. ಅಂದರೆ ಆಲ್ರೆಡಿ ಪೂಜೆ ನಡೀತಾ ಇತ್ತು. ನಾವು ಬಂದ ತಕ್ಷಣವೇ ನಮಗೆ ಪೂಜೆ ಆಯಿತು. ತುಂಬ ಲೇಟ್ ಆಗೋದು ಅಥವಾ ವೆಯ್ಟ್ ಮಾಡೋದು ಆ ಥರ ಏನೂ ಆಗಲಿಲ್ಲ. ಹಾಗೆ ಅನ್ನಪ್ರಸಾದನೂ ಕೂಡ ಅಷ್ಟೇ, ನಮಗೆ ಟೈಮ್ಗೆ ಕರೆಕ್ಟಾಗಿ ಅನ್ನಪ್ರಸಾದನೂ ಕೂಡ ಸಿಕ್ತು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು. ಹಾಗೆ ಇಲ್ಲಿ ಮುಗಿಸ್ಕೊಂಡು ಪ್ರಸಾದನ ತೊಗೊಂಡೋಗೋದು 3 ಓ ಕ್ಲಾಕ್ಗೆ ಅಂತ ಹೇಳಿ ನಮ್ಮ ಅಭಿ ಹೇಳ್ದ. ಆದರೆ ನಾವು ಹೋದ ತಕ್ಷಣ ಪ್ರಸಾದನೂ ಕೂಡ ತೊಗೊಳ್ಲಿಕ್ಕೆ ಸಿಕ್ತು. ತುಂಬ ಖುಷಿ ಆಯಿತು ಗೈಸ್. ನಾವು ತುಂಬ ವೆಯ್ಟ್ ಮಾಡಲೇ ಇಲ್ಲ, ಎಲ್ಲ ಕ್ವಿಕ್ಕಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಟೈಮ್ಗೆ ಸಿಕ್ಬಿಡ್ತು. ಲಕ್ಕಿಲಿ ತುಂಬ ಖುಷಿ ಆಯಿತು. ನಾವು ಮುಂದೆ ಹೋಗೋ ದೇವಸ್ಥಾನದಲ್ಲಿ ನಾವು ಎಷ್ಟು ವೆಯ್ಟ್ ಮಾಡ್ತೀವಿ ಅಥವಾ ಎಷ್ಟೊತ್ತಾಗುತ್ತೆ, ಬೇಗನೆ ಸಿಗುತ್ತಾ ಅಂತ ಹೇಳಿ ಎಲ್ಲನೂ ಕೂಡ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಈ ಸೌತಡ್ಕ ಗಣಪತಿನ ಮುಗಿಸ್ಕೊಂಡು ನಾವು ಹೊರಟಿರೋದೇ ಧರ್ಮಸ್ಥಳಕ್ಕೆ. ನೋಡೋಣ ಗೈಸ್, ಧರ್ಮಸ್ಥಳದಲ್ಲಿ ಯಾವ ಥರ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗತ್ತೆ ನೋಡೋಣ. ಅಲ್ಲೂ ಕೂಡ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಗೈಸ್, ನಾವಂತೂ ಸೌತಡ್ಕ ಗಣಪತಿ ಬಂದಿದ್ದು ತುಂಬ ಖುಷಿ ಆಯಿತು. ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವೀಡಿಯೋಗೆ ಹೀಗೆ ಸಪೋರ್ಟ್ ಮಾಡ್ತಾರೆ. Thank you.